ನಮಸ್ತೆ ಹೃದಯಗಳೇ, ನಾನು ನಿಮ್ಮ Ravikumar T Kannadiga T G R C in Kannada channel ಸ್ವಾಗತ. ಇವತ್ತಿನ ವಿಷಯ ಬಂದು ಆಂಗ್ಲ ಭಾಷೆ ಕಲಿಬೇಕಾ? ಎಲ್ಲರೂ ಕ್ಲಾಸ್ಗೆ ಹೋಗಿ ಮೋಸ ಹೋಗಿದ್ರಾ ಅಥವಾ ಮೊಬೈಲಲ್ಲಿ ಏನಾದ್ರು ನಿಮ್ ಕ್ಲಾಸ್ ಮಾಡ್ತೀವಿ ಅಂತ ಮೋಸ ಮಾಡಿದ್ರಾ? ಸೊ ಅದಕ್ಕೆಲ್ಲ ಉತ್ತರ ಇಲ್ಲಿದೆ. ಸೊ ಅದ್ರ ಜೊತೆಗೆ ನಮ್ಮ ಹಿರಿಯ ಆಂಗ್ಲ ಭಾಷೆಯ ಮಾಸ್ಟರ್ ಒಬ್ಬರಿದ್ದಾರೆ, ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ. ಅದಕ್ಕಿಂತ ಮುಂಚೆಗೆ ನಂಗೆ ಅದಕ್ಕಿಂತ ಮುಂಚೆಗೆ ನೀವು ಕನ್ನಡನ ಪರಿಪೂರ್ಣವಾಗಿ ಕಲಿತು ತದನಂತರ ಇಂಗ್ಲಿಷ್ನ ಕಲಿಯಕ್ಕೆ ಹೋದ್ರೆ ತುಂಬಾ ಒಳ್ಳೇದು. ನಮ್ಮ ಕನ್ನಡವನ್ನು ಬಳಸಿ ಕರ್ನಾಟಕದಲ್ಲಿ ನಮ್ಮ ಕನ್ನಡವನ್ನು ಅದರಿಂದ ಉಳಿಯುತ್ತೆ ಅಂತ ಹೇಳ್ತಾ ಬನ್ನಿ ನಮ್ಮ ಸರ್ನ ಮಾತಾಡ್ಸೋಣ. ಇದೇ ನಾನು ಕಲ್ತಿದ್ದು ಇಂಗ್ಲಿಷ್ ಶಾಲೆ. ಸೊ ನಮ್ಮ ಸರ್ನ ಇಂಟರ್ವ್ಯೂ ಮಾಡಿ ಅವರು ಯಾವ ತರ ಮಕ್ಕಳಿಗೆ ಇದನ್ ಮಾಡ್ತಾರೆ ಎಲ್ಲ ತಿಳಿಸ್ತೀನಿ, ನೀವು ಕಲೀರಿ. ಸೊ ಕೆಲವು ಕಡೆ ಬೇಕಾಗುತ್ತೆ ಇಂಗ್ಲಿಷು, ತುಂಬಾ ಇಂಪಾರ್ಟೆಂಟು. ಬನ್ನಿ ನಮ್ಮ ಸರ್ನ ಮಾತಾಡ್ಸೋಣ ಮೆಲ್ಲಗೆ. ಸರ್ ನಮಸ್ತೆ ಸರ್. ಸರ್ ಏನಿಲ್ಲ, ಈಗ ನಾನೊಂದು ನಿಮ್ಮನ್ನ ಕೆಲವು ಕ್ವಶನ್ಗಳು ಕೇಳ್ತೀನಿ. ಸೊ ನಮ್ಮ ಭಾಷೆ ಕನ್ನಡದಲ್ಲಿ ಕೆಲವು ನಿಪುಣರಿರ್ತಾರೆ, ಆದ್ರೆ ಇಂಗ್ಲಿಷ್ ಗೊತ್ತಿರಲ್ಲ. ಅವ್ರಿಗೆ ನೀವು ಯಾವ ತರ ಹೆಲ್ಪ್ ಮಾಡ್ಬೋದು? ಸೊ ನಿಮ್ಮ ಶಾಲೆಯಲ್ಲಿ ಕಲ್ತ್ರೆ ಇಂಗ್ಲಿಷ್ ಬರುತ್ತಾ? ಎಲ್ಲದಕ್ಕೂ ಇದು ಉತ್ತರ ಕೊಡಿ ಸರ್.
ಸೊ ಮೊದಲಿಗೆ ರವಿಯವರ ಚಾನಲ್ಗೆ ಮತ್ತು ವೀಕ್ಷಕರಿಗೆ ನನ್ನ ಅನಂತಪೂರ್ವಕ ಧನ್ಯವಾದಗಳು.
ಹಾಂ ಸರ್. ಹಾಂ, thank you sir, thank you.
Right. So ಮನುಷ್ಯ ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು.
ಹೌದು ಸರ್.
ಮನುಷ್ಯ ಪ್ರಯತ್ನ ಮಾಡ್ತಾ ಇಲ್ಲ. ಮೊದಲ ಪ್ರಯತ್ನ ಮಾಡಿದ್ರೆ ಖಂಡಿತ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಕನ್ನಡಕ್ಕಿಂತ ಇಂಗ್ಲೀಷನ್ನು ಭಾಳ ಸುಲಭವಾಗಿ ಮಾತಾಡ್ಬೋದು, ಬಟ್ ಮಾರ್ಗದರ್ಶನ ಭಾಳಷ್ಟು ಕಡಿಮೆ, ಸರಿಯಾದ ಮಾರ್ಗದರ್ಶನ ಸಿಗ್ತಾ ಇಲ್ಲ.
ಹೌದು. ಓಕೆ
ನನ್ನ ಸುಮಾರು ತುಮಕೂರಿನ ಈ ಒಂದು ಪರಿಸರದಲ್ಲಿ ಸುಮಾರು ಮೂವತ್ತಾರು ವರ್ಷಗಳು ಕಳೆದಿವೆ.
ಓಕೆ
ಈ ಮೂವತ್ತಾರು ವರ್ಷಗಳಲ್ಲಿ ಕಳೆದಿರ್ತಕ್ಕಂಥ ಸಂದರ್ಭದಲ್ಲಿ ಎ ಎಂ ಆ್ಯಮ್ ಅಂತಕ್ಕಂಥದ್ದನ್ನು ಅರ್ಥವನ್ನು ಯಾರೂ ಹೇಳ್ತಾ ಇಲ್ಲ.
ಓ ಓಕೆ.
ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥದ್ದು ಅವು ಅವುಗಳ ಅರ್ಥಗಳನ್ನು ಈಗ ಆ್ಯಮ್ ಅಂದರೆ ಇಲ್ಲ, ಈಸ್ ಅಂದರೆ ಇಲ್ಲ, ವಾಸ್ ಅಂದರೆ ಇಲ್ಲ, ಆರ್ ಅಂದರೆ ಇಲ್ಲ, ಕೆನ್ ಅಂದರೆ ಇಲ್ಲ, ಕುಡ್ ಅಂದರೆ ಇಲ್ಲ, ವಿಲ್ ಅಂದರೆ ಇಲ್ಲ, ವುಡ್ ಅಂದರೆ ಇಲ್ಲ, ಏನು ಇಲ್ಲ, ಸುಮ್ಮನೆ ಏನೋ ಒಂದು. ಅದಕ್ಕೋಸ್ಕರ ನಾನು ಈ ಒಂದು ಪ್ರೋಗ್ರಾಮನ್ನು ಸುಮಾರು ಮೂವತ್ತಾರು ವರ್ಷಗಳಿಂದ ಮಾಡ್ತಾಯಿದ್ದೀನಿ ತುಮಕೂರಲ್ಲಿ.
ಸೊ ನೀವು ಆಲ್ರೆಡಿ ಕ್ಲಾಸ್ ಸ್ಟಾರ್ಟ್ ಮಾಡಿ ಮೂವತ್ತಾರು ವರ್ಷ ಆಗಿದೆ.
ಮೂವತ್ತಾರು ವರ್ಷ ಆಗೋಯ್ತು.
ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಮುಂದೆ ನಮ್ದೇನು ಅಲ್ಲ ಸರ್.
ಏ ಹಂಗನ್ಬಾರ್ದು.
<laughs> ಹಾಂ.
ಎಕ್ಸ್ಪೀರಿಯನ್ಸ್ ನಿಮಗಿನ್ನ ಮನುಷ್ಯ ಮನಸ್ಸಿಟ್ಟು ಕಾರ್ಯವನ್ನು ಮಾಡಲಿಕ್ಕೆ ಪ್ರಯತ್ನ ಪಟ್ಟಾಗ ಅದು ಏಜ್ ಮುಖ್ಯ ಅಲ್ಲ, ಅದು ಪ್ರಯತ್ನ ಮುಖ್ಯ.
ಸೊ ಹಾಂ ಹಾಂ ಸೊ ಇದೇ ನಾನು ಡಿಪ್ಲೊಮಾ ಮಾಡಬೇಕಾದ್ರೆ ಸೊ ನನಗೂ ಇಂಗ್ಲೀಷ್ ಪಾಸ್ ಆಗದಲ್ಲೇ ಇದ್ದಾಗ ಮಾರ್ಗದರ್ಶನ ಕೊಟ್ಟು ಪಾಸ್ ಮಾಡಿಸಿದ್ದು ಸರಿ.
ಹ್ಞೂ ಹ್ಞೂ
ಸೊ ಅದ್ರ ಬಗ್ಗೆ ಇನ್ನೂ ಮುಂದಿನ ವಿಷಯಗಳನ್ನ ಹೇಳ್ತಾರೆ.
ಹ್ಞೂ ಹ್ಞೂ
ಸರ್ ಕೇಳಿ ಸರ್, ಯಾವ ಥರ ಸ್ಟಾರ್ಟ್ ಮಾಡ್ತೀರಾ ಫಸ್ಟು ಕ್ಲಾಸ ನೀವು? ಸೊ ಈಗ ಏನೀಗ ಪಿ ಯು ಸಿ ಮಾಡ್ತಿರ್ತಾರೆ, ಎಸ್ ಎಲ್ ಸಿ ಒಳಗಾರು ಕಲ್ತಿರಲ್ಲ, ಸೊ ಅಂಥವ್ರು ಮಾಡ್ತೀರಾ ಕ್ಲಾಸು?
ಇಲ್ಲಿ ನನಗೆ ಏಜ್ ಫ್ಯಾಕ್ಟ್ರ್ ಮುಖ್ಯ ಅಲ್ಲ.
ಓಕೆ.
ಪ್ರತಿಯೊಬ್ಬ ವ್ಯಕ್ತಿಗೆ ಓದಲಿಕ್ಕೆ ಬರೀಲಿಕ್ಕೆ ಬರಬೇಕು.
ಬರಬೇಕು.
ಓದಲಿಕ್ಕೆ ಬರೀಲಿಕ್ಕೆ ಬರದಿದ್ದ ಮೇಲೆ ಭಾಳ ಕಷ್ಟ ಆಗುತ್ತೆ.
ಹೌದು ಸರ್. ಕಷ್ಟ ಸರ್.
ಯಾವುದೇ ಆಗಲಿ, ಕನ್ನಡ ಆಗ್ಬೋದು, ಹಿಂದಿ ಆಗ್ಬೋದು, ಯಾವುದೇ ಆಗಿರಲಿ.
ಹೌದು.
ಅದಕ್ಕೆ ನಾನು ಇಂಗ್ಲೀಷನ್ನು ಮೂರು ರೂಪದಲ್ಲಿ ಡಿವೈಡ್ ಮಾಡಿದ್ದೀನಿ.
Okay sir.
ಒಂದು ಎಜುಕೇಷನಲ್ ಇಂಗ್ಲೀಷ್, ಎರಡನೇದು ಕಾಂಪಿಟೇಟಿವ್ ಇಂಗ್ಲೀಷ್, ಮೂರನೆಯದು ಕೆರಿಯರ್ ಇಂಗ್ಲೀಷ್.
ಓಕೆ. ಓಕೆ. ಓ, ಅಂದರೆ ನಿಮ್ಮಲ್ಲಿ ಎಜುಕೇಷನ್ ಮಾಡೋರ್ಗೂ ಇರ್ತದೆ, ಸೊ ಕಾಂಪಿಟೇಟಿವ್ ಏನ್ಕಾರು ಬೇರೆ ಕಾಂಪಿಟೇಟ್ ಮಾಡೋ ಥರದ್ದು ಇರುತ್ತೆ. ಅದ್ರ ಜೊತೆಗೆ ಇನ್ನೊಂದು ಸರ್
ಈ ಕೆರಿಯರ್ ಇಂಗ್ಲೀಷ್
ಕೆರಿಯರ್ ಅಂದರೆ ನಿಮ್ಮ ಏನು ಕೆರಿಯರ್ ಹೋಗ್ತಾ ಇರ್ತೀರಾ ಅದ್ರ ಜೀವನದಲ್ಲಿ.
ಜೀವನದಲ್ಲಿ ನಾವೆಲ್ಲ ಒಂದು ಒಂದು ಮಟ್ಟವನ್ನು ತಲುಪಿ ಒಂದು ಸ್ಥಾನವನ್ನು ಕುಳಿತಾಗ ಆ ಸ್ಥಾನವನ್ನು ಮ್ಯಾನಿಪುಲೇಟ್ ಮಾಡಬೇಕು, ಮ್ಯಾನೇಜ್ ಮಾಡಬೇಕು.
ಓಕೆ. ಓ ಓಕೆ ಓಕೆ ಮ್ಯಾನೇಜ್ ಮಾಡೋಕ್ಕೋಸ್ಕರ.
ಬರೀ ಸ್ಥಾನದಲ್ಲಿ ಕೂತ್ಕೊಂಡ್ರೆ ಸಾಲದು, ಆ ಸ್ಥಾನದ ಗೌರವವನ್ನು ಉಳಿಸಿಕೊಳ್ಳಲಿಕ್ಕೋಸ್ಕರ, ಎಲ್ಲರ ಆಕರ್ಷಣೆ ಮಾಡಲಿಕ್ಕೋಸ್ಕರ ಅದು ಬೇಕು.
ಹಾಂ. ಓಕೆ ಓಕೆ ಹಾಂ ಸರ್, ಈಗ ಇನ್ನೊಂದೇನಪ್ಪ ಅಂದರೆ, ಸೊ ಅಪ್ಪಟ ಕನ್ನಡ ಮಾತಾಡ್ತಾರೆ, ಅವ್ರಿಗೆ ಇಂಗ್ಲೀಷ್ ಬರಲ್ಲ, ಒಂದಿಷ್ಟು ಎ ಬಿ ಸಿ ಡಿಂದನೂ ಗೊತ್ತಿಲ್ಲ, ಅಂಥವ್ರನ್ನೂ ಪ್ರಿಪೇರ್ ಮಾಡ್ಬೋದಾ ನೀವು?
ಅಪ್ಪಟ ಕನ್ನಡ ಬರೋರಿಗೆ ಭಾಳ ಈಸಿಯಾಗಿ ಕಲಿಸ್ಬೋದು.
ಹಾಂ. ಓ ಓಕೆ.
ಈ ಇಂಗ್ಲೀಷು ಕನ್ನಡ ಎರಡೂ ಇಲ್ದವರು ಬಹಳಷ್ಟು ಪರದಾಡ್ತಾ ಇದ್ದಾರೆ, ಭಾಳಷ್ಟು ತೊಂದರೆ ಅನುಭವಿಸ್ತಾರೆ.
ಹಾಂ. ಓಕೆ.
ಯಾಕೆ ಕನ್ನಡನೂ ಗೊತ್ತಿಲ್ಲ, ಇಂಗ್ಲೀಷು ಗೊತ್ತಿಲ್ಲ.
ಹಾಂ ಹಾಂ. ಹಾಂ. ಹಾಂ.
ಅದಕ್ಕೋಸ್ಕರ ಫಸ್ಟ್ ನಾನು ಕನ್ನಡದ ನೆರಳಲ್ಲಿ ಇಂಗ್ಲೀಷನ್ನು ಕಲಿಯಿರಿ.
ಹಾಂ. ಕಲೀರಿ. ಸೊ ಮೊದಲು ನಿಮ್ಮ ತಾಯಿ ಭಾಷೆ ಕನ್ನಡ ಬಂದರೆ ಮುಂದಿನ ಭಾಷೆ ಬರುತ್ತೆ ಅಂತ.
ಅದಕ್ಕೆ ನಾನು ಟೈಟಲ್ ಕೊಡ್ತಾ ಇದ್ದೀನಿ, ಕನ್ನಡದ ಕಂಪಿನಡಿಯಲ್ಲಿ ಇಂಗ್ಲೀಷ್ನ ಇಂಪು.
ಹಾಂ. ಹಾಂ. ಹಾಂ.
ಪ್ರಾಕ್ಟಿಕಲಾಗಿ ಬೇಕು. ಪ್ರಾಕ್ಟಿಕಲಾಗಿ ನಾವೇನಿದೆ ಡಿಸ್ಕಸ್ ಮಾಡಿ ಎದುರು ಕೂತ್ಕೊಂಡು ಡೌಟನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಡೌಟ್ ಕ್ಲಿಯರ್ ಆದಾಗ ನಮಗೆ ಭಾಳಷ್ಟು ಭಾಳ ಸುಲಲಿತವಾಗಿ ಇಂಗ್ಲೀಷನ್ನು ಮಾತಾಡ್ಬೋದು.
ಹಾಂ ಸರ್, ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಎಷ್ಟು ಸ್ಟೂಡೆಂಟ್ನ ಪ್ರಿಪೇರ್ ಮಾಡಿದ್ದೀರಾ?
ಅಯ್ಯೋ, ಅದು ಲೆಕ್ಕ ಇಲ್ಲ. ಅಲ್ಲಿ ಸುಮಾರು ನಾನು ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸ್ ಸ್ಟಾರ್ಟ್ ಮಾಡಿ ಸುಮಾರು ಅಲ್ಲಿಗೆ ಮೂವತ್ತಾರು ವರ್ಷ ಅಂತಂದರೆ ಒಂದು ವರ್ಷಕ್ಕೆ ಒಂದು ಐನೂರು ಜನ ಅಂದ್ರೆ ಲೆಕ್ಕ ಹಾಕೊಳ್ಳಿ ಎಷ್ಟು ಜನ ಆಗುತ್ತೆ.
ಹಾಂ. ಹಾಂ. ಹಾಂ, ಹೌದು ಹೌದು.
ಒಂದು ಫಿಫ್ ವರ್ಷಕ್ಕೆ ಒಂದು ಫಿಫ್ಟಿ ಫೈವ್ ಹಂಡ್ರೆಡ್ ಅಂತಂದರೆ ಎಷ್ಟು ಲೆಕ್ಕ ಆಗುತ್ತೆ ಲೆಕ್ಕ ಹಾಕೊಳ್ಳಿ.
ಹಾಂ ಸರ್, ಈಗ ಇನ್ನೊಂದು ಗೊಂದಲ ಇರುತ್ತೆ. ಸೊ ಕ್ಲಾಸ್ಗೇನೋ ಹೋಗ್ಬಿಡ್ತೀವಿ, ಸೊ ಮೇನ್ ಬರೋದು ಅವ್ರಿಗೆ ಫೀಸಿಂದು, ಯಾವ ಥರ ಫೀಸ್ ಕೇಳ್ತಾರೆ, ಎಷ್ಟು ದಿನದಲ್ಲಿ ನಮ್ಗೆ ಇಂಗ್ಲೀಷ್ ಕಲಿಸ್ತಾರೆ, ಅದು ಡೌಟ್ ಇರುತ್ತೆ.
ಹ್ಞೂ ಹೇಳಿ.
ಅದನ್ನೆಲ್ಲ ಯಾವ ಥರ ನೀವು ಯಾವ ಟೈಮಿಂಗ್ಸಲ್ಲಿ ಕ್ಲಾಸ್ ಮಾಡ್ತೀರಾ ಅವ್ರಿಗೆ, ಅದೆಲ್ಲ ಹೇಳ್ಬೇಕಲ್ಲ ಸರ್ ನೀವು.
ಐ ಈ ಫೀಸಿನ ಬಗ್ಗೆ ನಾನು I came from very very poor family, ಭಾಳ ಬಡ ಕುಟುಂಬದಿಂದ ಬಂತಿದ್ದ ವ್ಯಕ್ತಿ.
Okay sir.
ದುಡ್ಡು ಮುಖ್ಯ ಅಲ್ಲ, ನಿಮ್ಮ ಜ್ಞಾನ, ನಿಮ್ಮ ಮೆದುಳಿನ ಶಕ್ತಿನ ಇಂಪ್ರೂವ್ ಮಾಡತಕ್ಕಂಥದ್ದು ಪ್ರಾಮುಖ್ಯತೆ ನನಗೆ, ಹೌದಲ್ವಾ?
ಓಕೆ ಸರ್.
ಅದಕ್ಕೋಸ್ಕರ ದುಡ್ಡು ಈಗ ಲಕ್ಷಗಟ್ಟಲೆ ಒಂದು ಕಾನ್ವೆಂಟಿಗೆ ಸೇರಿಸ್ಬೇಕು ಅಂದರೆ ಮೂರು ಲಕ್ಷ ರೂಪಾಯಿ ಕೊಡ್ತಾರೆ ಒಬ್ಬ ಒಂದು ವರ್ಷಕ್ಕೆ.
ಹೌದು.
ಒಂದು ವರ್ಷಕ್ಕೆ ಮೂರು ಲಕ್ಷ ಅಂತಂದರೆ ಅವನು ಎಸ್ ಎಲ್ ಸಿ ಮುಗಿಸಿದ್ರು ಹತ್ತು ಹನ್ನೆರಡು ಲಕ್ಷ ಮಾಡ್ತಾನೆ.
ಹೌದು.
ಹನ್ ಎಸ್ ಎಲ್ ಸಿ ಮುಗಿಸಿದ್ರು ಹನ್ನೆರಡು ಲಕ್ಷ ಖರ್ಚು ಮಾಡಿದ್ರು ಅವನಿಗೆ ಅವನು ಕಾಫಿಯನ್ನು ಕುಡಿಯುತ್ತಾನ ಕ್ವಶನ್ ಕೇಳಕ್ಕೆ ಬರಲ್ಲ, ಕುಡಿದಿದ್ದಾನ ಅನ್ನೋದು ಕ್ವಶನ್ ಕೇಳಕ್ಕೆ ಬರಲ್ಲ, ಕುಡಿದಾನ ಕ್ವಶನ್ ಕೇಳಕ್ಕೆ ಬರಲ್ಲ.
ಹೌದು. ಹೌದು. ಹ್ಞೂ.
ಸೊ ಇವೆಲ್ಲ ಸಮಸ್ಯೆಗಳು. ಅದಕ್ಕೂ ನಾನು ಹೇಳಿದೆ ಅದು ಎಜುಕೇಷನ್ ಇಂಗ್ಲೀಷ್ ಅಂದ್ರೇನು? ನಾವು ಎಸ್ ಎಲ್ ಸಿ ಪಾಸ್ ಮಾಡೋಕ್ಕೆ, ಪಿ ಯು ಸಿ ಪಾಸ್ ಮಾಡೋಕ್ಕೆ, ಡಿಗ್ರಿಗಳು ಪಾಸ್ ಮಾಡೋಕ್ಕೆ, ಸರ್ಟಿಫಿಕೇಟ್ ತೊಗೊಳಕ್ಕೆ. ಬಟ್ ಕಾಂಪಿಟೇಟಿವ್ ಬಟ್ ನಾವು ಇಡೀ ಥ್ರೂಔಟ್ ಇಂಡಿಯಾನಲ್ಲಿ ಕಾಂಪೀಟ್ ಮಾಡಬೇಕು.
ಹೌದು ಸರ್, ಇಂಗ್ಲೀಷು ಸರ್ ಎಲ್ಲಿಗೆ ಬೇಕು ಅಂದರೆ ಪ್ರತಿಯೊಂದು ಕಡೆ ಕಾನ್ವರ್ಸೇಷನ್ ನಡ್ಸೋಕೆ ಬೇಕೇ ಬೇಕು. ಈಗಿನ ಸಿಚುವೇಶನ್ ಹೆಂಗಾಗಿದೆ ಅಂದರೆ, ಸೊ ನಾವು ಮಾತಾಡೋದು ಕನ್ನಡ ಬಿಡೋದು ಬೇಡ, ಬಟ್ ಪ್ರತಿಯೊಂದು ಕೆಲಸಕ್ಕಾಗಲಿ, ಎಲ್ಲಾದರೂ ಒಂದು ಇಂಟರ್ವ್ಯೂಗಾಗಲಿ, ಸೊ ಎಮ್ ಎನ್ ಸಿ ಕಂಪ್ನಿಗಳೊಳಗೆ ಕೆಲಸ ಮಾಡ್ತೀನಿ ಅನ್ನೋದಕ್ಕಾಗಲಿ, ಸೊ ನಿಮ್ಮ ಕ್ಲಾಸು ಇಂಗ್ಲೀಷ್ ಸ್ಟೂಡೆಂಟ್ ಕ್ಲಾಸ್ಗಳು ಇರ್ತವೆ, ಅಲ್ಲಿ ಪ್ರತಿಯೊಂದು ಕಡೆನೂ ಇಂಗ್ಲೀಷ್ ಬೇಕು. ಸೊ ಅದ್ರ ಜೊತೆಗೆ ನೀವು ಈಗ ಫೀಸಿನ ಒಂದು ಹೇಳಿದ್ರೆ ಸೊ ನಮ್ಮ ವೀಕ್ಷಕರು ನಿಮ್ಮನ್ನು ಭೇಟಿ ಮಾಡ್ತಾರೆ.
ಫೀಸ್ ಅಂದರೆ ಆ್ಯಕ್ಚುಲಿ ನಾನು ತೆಗೆದುಕೊಳ್ತೀನಿ ಫೀಸ್. ಕೆಲವರೆಲ್ಲ ಟ್ಯೂಷನ್, ಕೆಲವರು ಎಲ್ಲ ಈ ಅಫಿಷಿಯಲ್ಸ್ಗಳೆಲ್ಲ ಇದ್ದಾರೆ.
Okay.
M A P H D ಇದ್ದಾರೆ, M A L L B K S.
So ನಿಮ್ಮ ಹತ್ರ M H P H D ಮಾಡೋರು ಕೆಲಸಕ್ಕೆ ಬರ್ತಾರಾ ಸರ್?
ಡಾಕ್ಟರ್ಸ್ ಇದ್ದಾರೆ, ಲಾಯರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ.
Okay, okay.
All the fields.
ಹಾ.
So many more person.
ಏನು ನಿಮಗೆ ರಿಸ್ಟ್ರಿಕ್ಷನ್ ಇಲ್ಲ, ಸ್ಟೂಡೆಂಟೇ ಬರಬೇಕು, ಕ್ಲಾಸ್ ಹೋಗೋರೇ ಬರಬೇಕು ಅಂತ ಇಲ್ಲ.
ಇಲ್ಲ, ಇಲ್ಲ,
ಇಂಗ್ಲೀಷ್ ಯಾರು ಕಲಿಬೇಕು, ಪ್ರತಿಯೊಬ್ಬರು ಬರ್ಬೋದು.
ಒಂದು ಪಾಯಿಂಟು, ನೈನ್ತ್ ಸ್ಟ್ಯಾಂಡರ್ಡಿಂದ M A P H D, M A L L B K S, engineers, doctors, so professor ಎಲ್ಲರೂ ಬರ್ತಾ ಇದ್ದಾರೆ.
ಎಲ್ಲ.
ತೊಂದರೆ ಇಲ್ಲ.
ಓ, ಹಾ.
ಭಾಳ ಜನ ಇದ್ದಾರೆ. ಫೀಸಸ್ ಭಾಳ ಭಾಳ ಭಾಳಷ್ಟು ಅಫೋರ್ಡಬಲ್ ರೇಟಲ್ಲಿದೆ.
ಹಾಂ ಓಕೆ.
ನಾನು ಅದನ್ನು ಲೆವೆಲ್ ತ್ರೀ ಕ್ಯಾಟಗರಿ ಮಾಡಿದ್ದೀನಿ.
ಹಾಂ
ಒಂದನ್ನು ಟ್ರೀಟ್ಮೆಂಟ್ ಅಂತಾನೆ, ಅದು ಟೂ ಮಂತ್ಸ್ ಇರುತ್ತೆ, ಆರು ಸಾವಿರ ರೂಪಾಯಿ ಮಾಡ್ತೇನೆ.
ಓಕೆ.
ಇನ್ನೊಂದು ಲೆವೆಲ್ಲು ಇಂಪ್ರೂವ್ಮೆಂಟ್ ಅಂದರೆ, ಯಾಕೆ ಟ್ರೀಟ್ಮೆಂಟ್ ಕೊಟ್ಟ ತಕ್ಷಣ ಎದ್ದು ಕೂತ್ಕೊಳ್ಳಲ್ಲ ರೋಗಿ.
ಹೌದು. ಆಮೇಲೆ ಸರ್, ಆಯಿತು ಸರ್, ನಿಮ್ದೊಂದು ಆರು ಸಾವಿರ ಇದೆ ಈಗ.
ಹ್ಞೂ.
ಸೊ ನೆಕ್ಸ್ಟ್ ನೀವು ಕ್ಲಾಸ್ ಯಾವ ಥರ ತಗೋತೀರಾ? ಎಷ್ಟು ಅವರ್ ಮಾಡ್ತೀರಾ ದಿನಕ್ಕೆ ಅವ್ರಿಗೆ?
ಡೈಲಿ ಒಂದು ಬ್ಯಾಚ್ಗೆ ಒನ್ ಅವರ್ ಇರುತ್ತೆ.
ಒನ್ ಅವರ್ ಇರುತ್ತೆ.
ಸೋಮವಾರದಿಂದ ಶುಕ್ರವಾರದವರೆಗೆ, ಶನಿವಾರ ಭಾನುವಾರ ಇರಲ್ಲ.
ಓಕೆ. ಟೈಮಿಂಗ್ಸು ಸರ್ ಅದು?
ಟೈಮಿಂಗ್ಸ್ ಅವರ ಟೈಮ್ ಅಡ್ಜಸ್ಟ್ ಮಾಡ್ತೀನಿ. ಹತ್ತು ಬ್ಯಾಚಸ್ ಇದೆ, ಅವ್ರು ಇಂಥ ಟೈಮ್ ಒಬ್ಬರಿಗೂ ಕ್ಲಾಸ್ ಮಾಡ್ತೀನಿ ನಾನು.
ಓ, ಅವ್ರ ಕನ್ವೆಂಟು, ಅವ್ರು ಯಾವಾಗ ಬೇಕಾದ್ರೂ ಬಂದು ನೀವು ಕ್ಲಾಸ್ ನಡೆಸ್ಕೊಡ್ತೀರಾ?
ಅವ್ರ ಕನ್ವೀನಿಯೆಂಟು. ಯಾಕೆಂದರೆ ಈಗ ಇದು ಹೆಂಗಿದೆ ಅಂದರೆ, ಕೊರೋನಾ ಬಂದ ಮೇಲಂತೂ ಭಾಳಷ್ಟು ಸಫರ್ ಮಾಡ್ತಾ ಇದ್ದಾರೆ.
ಓಕೆ.
ಬೆ ಸ್ಟ್ರೆಂತ್ಗಳು ಅಡ್ಜಸ್ಟ್ ಆಗಲ್ಲ. ನಾನು ಓಪನ್ನಾಗಿ ಹೇಳ್ತೀನಿ, ಅದೇನು ಹಿಂದೆ ಮುಂದೆ ಇಲ್ಲ.
ಹಾಂ.
ಸ್ಟ್ರೆಂತ್ಗಳು ಇದೆಲ್ಲ ಹೊಟ್ಟೆ ಹಸಿದವನು ತಿನ್ನಬೇಕು ಅಂತ ಬಂದಾಗ ನಾವು ಸರ್ವ್ ಮಾಡಬೇಕು,
ಓಕೆ.
ಅವನ ಹೊಟ್ಟೆಯನ್ನು ತುಂಬಿಸ್ಬೇಕು, ಅವನು ಖುಷಿಪಟ್ಟು ಹೋಗಬೇಕು.
ಹ್ಞೂ. ಹಾಂ.
ನಾವು ನಮ್ಮ ಟೈಮಿಗೆ ಬಾ, ನಾನು ಬಾಸ ಆಗ್ತೀನಿ, ಹಂಗಾಗ್ತೀನಿ, ಹೆಂಗೆ ಅವೆಲ್ಲ ಬೇಡ. ನಾವು ದೇವರಾಗಬಾರ್ದು, ಸೇವಕರಾಗಬೇಕು.
ಓಕೆ.
ಆ ಸೇವಕರಾದಾಗ, ಆ ಸೇವಾ ಮನೋಭಾವ ಬಂದಾಗ ಅವರಿಗೂ ಬಹಳ ಖುಷಿಯಾಗುತ್ತೆ.
ಹಾಂ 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 ಹಾಂ. ಹೌದು. ಹೌದು.
ಯಾಕೆಂದರೆ ಒಬ್ಬ ವ್ಯಕ್ತಿ ಒಂದೇ ಟೈಮಲ್ಲಿ ಸ್ಟಿಕ್ ಮಾಡಲಿಕ್ಕೆ ಆಗಲ್ಲ. ಅವನು ಅವನು ಬೇರೆ ಬೇರೆ ವ್ಯವಹಾರಗಳಿರ್ತವೆ.
ಹೌದು. ಹಾಂ.
ನೀನು ಆ ಆ ಕೆಲಸ ಬಿಟ್ಬಿಟ್ಟು ಇಲ್ಲಿ ಬಂದ್ಬಿಡು, ಹಾಗೆ ಹೀಗೆ ಅಲ್ಲ. ಅವರಿಗೆ ಅನುಕೂಲವಾದಂಥ ಸಮಯದಲ್ಲಿ ಅವರಿಗೋಸ್ಕರ ಒಂದು ಗಂಟೆಯನ್ನು ನಾನು ಮೀಸಲಿಡ್ತೀನಿ.
ಸೊ ನೀವು ಹೇಳೋದೇನೆಂದರೆ, ಸೊ ಕಾಲೇಜ್ಗೋ ಸ್ಕೂಲ್ಗೋ ಹೋಗ್ತಾ ಇದ್ದರೆ ನಾವು ಹೇಳಿದ ಟೈಮ್ಗೆ ಬರೋಕ್ಕೆ ಮನೇಲಿ ಫ್ರೀ ಇರ್ತಾರೆ, ಬಂದು ಕ್ಲಾಸ್ ತೊಗೊಬೋದು.
ಹ್ಞೂ
ಈ ಏನು ಜಾಬ್ಗಳಿಗೆಲ್ಲ ಹೋಗೋಂಥವು ಇರ್ತಾರೆ, ಅಂಥವ್ರಿಗೆ ಅವರದೇ ಆದ ಟೈಮಲ್ಲಿ ನೀವು ಕ್ಲಾಸ್ ನಡೆಸ್ಕೊಡ್ತೀರಾ?
ಖಂಡಿತ. ಸಾಯ ಸಂಜೆ ಆರು ಗಂಟೆಯಿಂದ ಎಂಟು ಗಂಟೆವರೆಗೂ ಬ್ಯಾಚಸ್ ಇರುತ್ತೆ.
ಓಕೆ. ಹಾಂ.
ಆರ ಸಂಜೆ ಎಂಟು ಗಂಟೆಗೆ ಎಲ್ಲೂ ಆಫೀಸ್ ಯಾರೂ ಇರಲ್ಲ, ಅವ್ರಿಗೆ ಬರ್ತಾರೆ.
ಹಾಂ ಹಾಂ ಹಾಂ.
ಟೀಚರ್ಸ್ ಇದ್ದಾರೆ, ಲೆಕ್ಚರರ್ಸ್ ಇದ್ದಾರೆ, ಬೇರೆ ಬೇರೆ ಕಂಪನಿಗಳಿಗೆ ಹೋಗ್ತಂತ ಆಫೀಸ್.
ಹಾಂ.
ಬೆಳಿಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಆಗಿರುತ್ತೆ.
ಹಾಂ.
ಆರು ಗಂಟೆಯಿಂದ ಎಂಟು ಗಂಟೆ ಒಂಬತ್ತು ಗಂಟೆ ಒಳಗಡೆ ಕ್ಲಾಸ್ ಮುಗಿಸ್ಕೊಂಡು ಅವ್ರು ಬೇರೆ ಬೇರೆ ಎಲ್ಲ ಕಡೆಗೂ ಹೋಗ್ಬೋದು, ಏನು ತೊಂದರೆ ಇಲ್ಲ.
ಹಾಂ ಹಾಂ.
ಬಟ್ ಟೈಮ್ ಮುಖ್ಯ ಅನ್ನೋದಕ್ಕಿಂತ ಅವರಿಗೆ ಕಮಿಟ್ಮೆಂಟ್ is very important. ನನಗೆ ಬೇಕೇ ಬೇಕು ಅನ್ನುವ ಮೂಡಿದ್ದಾಗ ಅವರು ಟೈಮನ್ನು ಅಡ್ಜಸ್ಟ್ ಮಾಡ್ಕೋಬೇಕು, ಸಮಯ ಮಾಡ್ಕೋಬೇಕು ತಮಗಾಗಿ, ಬೇರೆಯವ್ರಿಗೋಸ್ಕರ ದುಡಿಯೋದು ಬೇಡ.
ಹ್ಞೂ ಹ್ಞೂ
ತಮ್ಮ ವ್ಯಕ್ತಿತ್ವಕ್ಕನ್ನು ಬೆಳ ಬೆಳಕೆ ಕೊಡಬೇಕು, ನಾನು ಪ್ರದರ್ಶನ ಮಾಡಬೇಕು, ನನ್ನ ಶಕ್ತಿಯನ್ನು ತೋರಿಸ್ಬೇಕು ಅಂದಾಗ ಅವರು ಅವರ ಸಮಯವನ್ನು ಸ್ವಲ್ಪ ಏರ್ಪೇರು ಮಾಡ್ಕೊಂಡು ಬರಬೇಕು, ಅಡ್ಜಸ್ಟ್ ಮಾಡ್ಕೋಬೇಕು.
ಹ್ಞೂ
ಕೊಡ್ತೇನೆ, ಅವರ ಸಮಯಕ್ಕೆ ಕೊಡ್ತೇನೆ, ನನ್ನ ಸಮಯಕ್ಕೆ ಬನ್ನಿ ಅಂತ ನಾನು ರೆಸ್ಟ್ರಿಕ್ಟ್ ಇಲ್ಲ, ನಿಮ್ಮ ಸಮಯ, ರೈಟ್?
ಓಕೆ ಸರ್. ಹ್ಞೂ
ನೀವು ಲೀಜರ್ ರಾತ್ರಿ ಏಳುವರೆ ಗಂಟೆ ಬರೀ, ಏಳುವರೆಯಿಂದ ಎಂಟು ಗಂಟೆ ಇರುತ್ತೆ. ಆವಾಗ ಯಾವ ಆಫೀಸ್ ಇರುತ್ತೆ?
ಸೊ ನಿಮಗೆ ಸಂಜೆ ಏಳುವರೆಯಿಂದ ಎಂಟು ಗಂಟೆ ತನಕ ಕ್ಲಾಸ್ ಮಾಡಿಕೊಡ್ತೀರಾ?
ಅಂದು ಇರ್ತದೆ, ಆ ಬ್ಯಾಚು ಹಾಕ್ಕೊಡ್ತೀನಿ.
ಸೊ ಬೆಳಗ್ಗೆ ಹತ್ತು ಗಂಟೆಯಿಂದ ಹಿಡಿದು ನೀವು ಓಹ್ ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತಾ?
ಬೆಳಿಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಇರುತ್ತೆ, ಆರು ಗಂಟೆಯಿಂದ ಎಂಟು ಗಂಟೆ ಆರು ಸಂಜೆ.
ಓಕೆ, ಬೆಳಗ್ಗೆ ಆರು ಗಂಟೆಯಿಂದ ಸ್ಟಾರ್ಟ್ ಆಗಿ ಸೊ ನಾವೆಲ್ಲ ಬರ್ತಿದ್ದು ಏಳುವರೆ ಕ್ಲಾಸ್ಗೆ ಸರ್, ಕರೆಕ್ಟು.
ಹ್ಞೂ
ನಾವು ಅಲ್ಲೇ ಮರ್ತಿದ್ದೀವಿ ಸರ್, ನಾನು ಅಲ್ಲೇ ಟೆನ್ ಇಯರ್ಸ್ ಹತ್ತು ವರ್ಷ ಆಯಿತು ನಿಮ್ಮ ಕ್ಲಾಸಿಗೆ ಬಂದು ನಾನು.
ಅಲ್ವಾ?
ಹೌದು.
ಏನು ನೋಡು, ಆ ಸಮಯವನ್ನು ಅಷ್ಟು ಆ ಒಂದು ಭಾವನೆಯನ್ನು ಇಟ್ಟುಕೊಂಡು ನಮ್ಮ ಸರ್ ಏನೋ ಪ್ರಯತ್ನ ಮಾಡಿದರೆ ನನಗೆ ಅನುಕೂಲ ಆಗಿದೆ ಅನ್ನೋ ಭಾವನೆಯನ್ನು.
ಸೊ ಹಾಂ ಹಾಂ ಇಲ್ಲ ಸರ್, ನಾನು ಇದನ್ನು ಬಂದಿದ್ದು ನೀವು ಮಾತಾಡ್ಸ್ಕೊಂಡು ಹೋಗೋಣ ಅಂತ.
ಹ್ಞೂ
ಸೊ ಅದ್ರ ಜೊತೆಗೆ ನಿಮ್ಮದೊಂದು ನಾಲೆಡ್ಜ್ ಇದೆಯಲ್ಲ, ಅದನ್ನು ತುಂಬ ಜನಕ್ಕೆ ಹಂಚಬೇಕು. ಯಾಕೆಂದರೆ ನಿಮಗಿರೋ ನಾಲೆಡ್ಜು ಸರ್, ಟೋಟಲ್ ಎಷ್ಟು ಬುಕ್ ಬರ್ದಿದ್ದೀರಾ ಸರ್ ನೀವು?
ಹ್ಞೂ ಈಗ ನಾನು ಆ್ಯಕ್ಚುಲಿ
ಸೊ ನನಗೆ ಅವಾಗ ಕೊಟ್ಟಿದ್ದು ರೈಟಿಂಗಲ್ಲಿ ಬರ್ದಿದ್ದು ಒಂದು ಬುಕ್ ಕೊಟ್ಟಿದ್ದೀರಾ?
ಜೆರಾಕ್ಸ್ ಕೊಡ್ತಾ ಇದ್ದೆ ಅವಾಗ, ಈಗ ಪ್ರಿಂಟ್ ಮಾಡ್ತೇನೆ, ಪ್ರಿಂಟ್ ಮಾಡ್ತೀನಿ, ಬುಕ್ ಮಾಡಿದ್ದೇನೆ.
ಹೌದು. ಓ ಹೌದಾ? ಸೊ ಅದೆಲ್ಲ ಇದೆನಾ ಸರ್ ಇದೆಲ್ಲ?
ಹ್ಞೂ ಇಲ್ಲಿದೆ.
ಸೊ ನೋಡಿ, ಇಂಗ್ಲೀಷು ನಿಮಗೆ ಬೇರೆ ಬೇರೆ ಥರದೆಲ್ಲ ಸಿಗ್ಬೋದು ಬುಕ್ಕು, ಬಟ್ ಇದ್ರಲ್ಲಿ ತುಂಬ ಇದೆ.
ಹ್ಞೂ
ಸೊ ಇದ್ರಲ್ಲಿ ಒಂದು ಎಕ್ಸಾಂಪಲ್ ತೋರಿಸ್ತೀನಿ ನಿಮ್ಗೆ ಯಾವ ಯಾವ ಥರ ಇದ್ರೊಳಗೆ ಇದೆ ಅಂತ.
ಹ್ಞೂ
ಸರ್ರು ಬರ್ದಿರೋದು ತೋರಿಸಿ ಸರ್ ಅದ್ರೊಳಗೆ.
ಇಲ್ಲ,
ಓ ಸೊ ನೋಡಿ, ನಮ್ಮ ಸರ್ರೇ ಇದನ್ನು ಬರೆದಿರೋ ಬುಕ್ಕು.
ಅದಿದೆ.
ಸೊ ಹೊರಗಡೆ ಎಲ್ಲೂ ಸಿಗಲ್ಲ ಇದು. ಸಿಗುತ್ತಾ ಸರ್ ಇದು?
ಇಲ್ಲ, ಹೊರಗಡೆ ಕೊಡ್ತಾರೆ, ನನ್ನ ಹುಡುಗರಿಗೆ ಮಾತ್ರ ಕೊಡ್ತಾರೆ
ಇದು ಏನು ಇಲ್ಲಿ ನೀವು ಬಂದು ಜಾಯ್ನ್ ಆಗ್ತೀರಾ ಅಂಥವ್ರು ಸಿಗೋಂಥ ಬುಕ್ಕು.
ಬುಕ್ಕು.
ಸೊ ಇದ್ರಲ್ಲಿ ತುಂಬ ಇದೆ. ನನ್ನ ಹತ್ರ ಒಂದು ಬುಕ್ ಇದೆ, ಇದಕ್ಕೆ ಮನೆಗೆ ಹೋಗಿ ಅದನ್ನು ಲಿಂಕ್ ಮಾಡ್ತೀನಿ. ಆಗಿನ ಕಾಲದಲ್ಲಿ ಹೆಂಗಿತ್ತು, ಹತ್ತು ವರ್ಷದಿಂದ ಯಾವ ಥರ ಬುಕ್ ಇತ್ತು, ಪ್ರತಿಯೊಂದು ತೋರಿಸ್ತೀನಿ ನಿಮಗೆ.
ಹ್ಞೂ
ಸೊ ಒಳಗಡೆ ತೆಗೀರಿ ಸರ್, ಯಾವ ಥರ ಇದೆ ಒಳಗಡೆ. ಸೊ ಒಳಗಡೆ ನಿಮಗೆ ಮೇನ್ ಪೇಜ್ ತೋರಿಸಿ ಸರ್, ನಿಮ್ಮ ಮೇನ್ ಹುಡುಗರು ಅಟ್ರಾಕ್ಟ್ ಆಗಬೇಕು. ಸೊ ಇಲ್ಲಿ ಏನಿದೆ ಅಂತ ಅವ್ರಿಗೆ ಕೂಲಂಕುಷವು ಗೊತ್ತಾಗಬೇಕು ಸರ್. ಓ ನೋಡಿ ಸರ್, ಇಷ್ಟೊಂದು ನೀಟಾಗಿ ಬರ್ದಿರಲಿ ಸರ್ ಇದು.
ಹಾಂ, ಹೊರಗಡೆ ಸಿಗದಂಥ ವಿಚಾರಗಳು ಸಿಗ್ತಾ ಇದ್ದಾವೆ.
ಎಲ್ಲಿ ಸರ್ ನಿಮ್ಮದು? ಹಾಂ, ನಿಮ್ಮದು ರೈಟಿಂಗ್ ಎಲ್ಲಿ ಸರ್? ನೀವು ನೀವು ಬರೆದಿರೋದಕ್ಕೆ ಒಂದು ಲೇಬಲ್ ಎಲ್ಲ ಹಾಕಿದ್ದೀರಾ ಸರ್, ನಿಮ್ಮದೇ ರೈಟಿಂಗು ಆಗಿರೋದಕ್ಕೆ ನಿಮ್ಮ ಹೆಸರು ಎಲ್ಲಿದೆ?
ಇದಿದೆ, ಅದರ ನಂತರ ಇಲ್ಲಿ ಬರುತ್ತೆ.
ಓಕೆ.
ಇಲ್ಲಿ ಮೇನಿಗಿದೆ ನೋಡಿ, ಇಲ್ಲಿ ರೆಡ್ಡಿಗೆಲ್ಲ ಇದೆ,
ಹಾಂ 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 ಇಲ್ಲಿದೆಯಲ್ಲ ಸರ್. ಹ್ಞೂ ಹಾಂ ಓಕೆ ಸರ್, ಆಯಿತು ಸರ್.
ಶಿವಾನಂದ್ ರಿಟರ್ನ್ ಬ್ಯಾಕ್. ಹಾಂ ಸರಿ.
ಸೊ ಮಾಡಿಕೊಡಿ.
ಹ್ಞೂ
ಸೊ ನಮ್ಮ ಹುಡುಗರು ತುಂಬ ಬರ್ತಾರೆ ಸರ್.
ಬರಲಿ.
ಇನ್ನು ಸರ್ ಇನ್ನೊಂದು ಏನಂದರೆ, ಸೊ ನಮಗೆ ಗೊತ್ತಿರೋ ಪ್ರಕಾರ ಸೊ ಇಲ್ಲಿ ಒಂದು ಬೆಸ್ಟು ಕ್ಲಾಸು ಸರ್.
ಹ್ಞೂ ಹೇಳಿ ಬರ್.
ನಾನು ಹಿಂದೆ ಹಿಂದೆ ಒಂದು ಇಲ್ಲಿ ಯಾವುದೋ ಎನ್ ಜಿ ರೋಡಲ್ಲಿ ಇನ್ನೊಂದಿತ್ತು, ಅಲ್ಲಿ ಕೇವಲ ಒಂದು ಇಪ್ಪತ್ತು ದಿನ ಹೋಗಿದ್ದೆ. ಸೊ ಇಪ್ಪತ್ತು ದಿನ ನನಗೆ ಏನೂ ಕಲ್ತಿಲ್ಲ ನಾನು. ಸೊ ಅದ್ರ ಹೆಸರು ಹೇಳ್ಬಾರ್ದು ನಾವು ಯಾವುದು ಅಂತ. ಸೊ ಇಲ್ಲಿ ಹೋಗ್ತಿದ್ದೆ. ಸೊ ಅದೇ ಸರ್. ಆಮೇಲೆ ಇನ್ನೊಂದು ಮೇನ್ ಮರ್ತೋ ನಾವು, ಅಡ್ರೆಸ್ಸು. ನಿಮ್ಮ ಎಲ್ಲಿ ಬರುತ್ತೆ ಅಡ್ರೆಸ್ಸು?
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
ಆ್ಯಕ್ಚುಲಿ ಸ್ಪೀಕಿಂಗ್ ಕೋರ್ಸ್ ಎಲ್ಲರೂ ಮಾಡ್ತಾ ಇದ್ದಾರೆ.
ಓಕೆ.
ಅದು ಸ್ಪೋಕನ್ ಇಂಗ್ಲೀಷ್ ಸ್ಪೋಕನ್ ಇಂಗ್ಲೀಷ್ ಅಂತಾರೆ.
ಹಾಂ ಹಾಂ ಹಾಂ
ಸ್ಪೀಕ್, ಸ್ಪೋಕ್, ಸ್ಪೋಕನ್.
ಓಕೆ.
ಸ್ಪೀಕೇ ಇಲ್ಲ, ಸ್ಪೋಕನ್ ಹೆಂಗೆ?
ಹಾಂ ಹಾಂ
ರೈಟ್? ಅದು ಡಿಸ್ಕಸ್ ಮಾಡ್ತಾ ಹೋದರೆ ಭಾಳ ಡಿಫ್ರೆಂಟ್ ಆಗ್ತಾ ಇರ್ತದೆ. ಆ್ಯಕ್ಚುಲಿ ಈ ಒಂದು ಕ್ಲಾಸ್ ನಾನು ಇನ್ನೊಬ್ಬರಿಗೆ ಯಾವ ರೀತಿ ಕಾಂಪ್ಲೇಂಟ್ ಮಾಡಲ್ಲ. Compete I am not the competitor of anybody.
Okay.
I am the cooperator of every person. I want to give all kinds of cooperation to anybody who comes to this institution.
Okay.
ಈ ಇನ್ಸ್ಟಿಟ್ಯೂಷನ್ ಯಾರು ಬರ್ತಾರೆ ಎಲ್ಲರಿಗೂ ಕೋಆಪರೇಷನ್ ಕೊಡಿದೆ. ಸೊ ನನ್ನಲ್ಲಿ ಈ ಕಾಂಪಿಟೇಷನ್ ವರ್ಡ್ ಭಾಳಷ್ಟು ಹೇಟ್ ಮಾಡ್ತಾನೆ. ಕಾಂಪಿಟೇಷನ್ ಬೇಡ ನಮಗೆ, ಕೋಆಪರೇಷನ್ ಇರಬೇಕು. ಎಲ್ಲರೂ ಕೋಆಪರೇಟಿವ್ ಬದುಕೋಣ. ಎಲ್ಲರಿಗೂ ಬೇಕು ಹೊಟ್ಟೆ ತುಂಬಕ್ಕೆ, ನಿಮಗೂ ಬೇಕು, ನಮಗೂ ಬೇಕು, ಪ್ರತಿಯೊಬ್ಬರಿಗೂ.
ಓಕೆ.
ಸೊ ಅಂದಮೇಲೆ ಈ ಇನ್ಸ್ಟಿಟ್ಯೂಷನ್ ಇದು ನಾನು ಯಾವುದೇ ಹೆಸರನ್ನು ಅವ್ರು ಚೆನ್ನಾಗಿದ್ದಾರೆ ಅವ್ರು ವೇಸ್ಟು ಅಂತ ಏನೂ ಹೇಳೋಕ್ಕೋಗಲ್ಲ. ನನಗೆ ಬೇಕಾಗಿಲ್ಲ. It is none of my business.
ಅದು ನಿಮ್ಮ ವ್ಯಕ್ತಿತ್ವ ಸರ್.
ಇದು it is none of my business.
<laughs> ಹೌದು.
ನನ್ನ ಬಿಸ್ನೆಸ್ ಅವರು ನನ್ನ ಅಣ್ಣ ತಮ್ಮಂದಿರೇ ಇದ್ದಾರೆ.
ಹಾಂ, ಹೌದು.
ಒಂದು ಮನೆಯಲ್ಲಿ ಎರಡು ಎಲ್ಲರೂ ಒಂದೇ ಥರ ಇರಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಇರ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ನಮ್ಮರಲ್ಲ ಅಂತ ಹೇಳೋಕ್ಕಾಗಲ್ಲ, ಅವರು ನಮ್ಮರೇನೆ. ಆದರೆ ನನ್ನ ಉದ್ದೇಶ ಎಲ್ಲರೂ ಚೆನ್ನಾಗಿರಬೇಕು, ಕೋಆಪರೇಟಿವ್ ಆಗಿರಬೇಕು ಅನ್ನೋ ಭಾವನೆ.
ಹಾಂ ಹಾಂ
ಕಾಂಪಿಟೇಷನ್ ಅಂತಕ್ಕಂಥದ್ದು ನನ್ನ ಜೀವಮಾನದಲ್ಲೇ ಬಂದಿಲ್ಲ, ಬರಲ್ಲ ನನಗೆ.
okay.
Compete ಬೇಡ ನಮಗೆ. ಇಂತಹ ಇನ್ಸ್ಟಿಟ್ಯೂಷನ್ ನೀವು ಭೇಟಿ ಮಾಡಬೇಕು ಅಂದರೆ ತುಮಕೂರಿನ ಎಮ್ ಜಿ ರಸ್ತೆಯಲ್ಲಿರುವ ದ್ವಾರಕಾ ಹೋಟೆಲ್ನ ಪಕ್ಕದಲ್ಲಿ ಒಂದು ಕಾವೇರಿ ಡ್ರೈ ಕ್ಲೀನರ್ಸ್ ಅಂತ ಇದೆ.
Kaveri dry cleaners
Kaveri dry cleaners ಮೇಲ್ಗಡೆ ಎಲ್ಲ ಅಡ್ವೊಕೇಟ್ಸ್ಗಳು ಎಲ್ಲ ಅಡ್ವೊಕೇಟ್ಸ್ಗಳು ಆಫೀಸ್ಗಳು ಮಾಡಿಕೊಂಡಿದ್ದಾರೆ.
ಫಸ್ಟ್ ಫ್ಲೋರಲ್ಲಿ. ಓಕೆ ಓಕೆ.
ಅದರಲ್ಲಿ ಎಮ್ ಜಿ ರೋಡ್ ಕಡೆಗೆ ಇರತಕ್ಕಂಥ ಅಪ್ಸ್ಟೇರಲ್ಲಿ ಫಸ್ಟ್ ಕ್ಯಾಬಿನ್ ನಮ್ಮದಿದೆ.
ಹಾಂ ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಒಂದು ಸ್ವಲ್ಪ ಹೇಳ್ಬೋದಾ?
ಹಾಂ, ಬುಕ್ಕಲ್ಲೇ ಇದೆ, ನಾನು ಹೇಳ್ತೀನಿ ಒಂದ್ಸರಿ.
ಹೇಳಿ ಸರ್. ಒಂದ್ಸಲ ಹೇಳಿ ಸರ್.
ಸೊ ಸಂಪರ್ಕಿಸಬೇಕಾದ ಫೋನ್ ನಂಬರ್ಗಳು eight two nine six seven zero nine six four nine, twenty four hour on ಆಗಿರುತ್ತೆ. ಇನ್ನೊಂದು WhatsApp number eight one eight three nine two three six double one, eight one eight three nine two three six double one, ಅದು ವಾಟ್ಸಪ್ ನಂಬರು.
Okay sir.
ಈ ನಂಬರಿಗೆ ಯಾವ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿದ್ರೆ ನನಗೆ ಸಿಗುತ್ತೆ. ರಾತ್ರಿ ಒಂದು ಗಂಟೆ ಫೋನ್ ಮಾಡಿದ್ರೆ ಸಿಗುತ್ತೆ ನನಗೆ.
ಹ್ಞೂ, ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅದು ಫೋನ್ ನಂಬರ್ ಫೋನ್ ಮಾಡಿ ನೀವು ಮಾತಾಡ್ತೀರಾ.
ಹಾಂ, ಫುಲ್ ಡೀಟೇಲ್ಸ್ ಸಿಗುತ್ತೆ.
ಓಕೆ ಸರ್.
ಬಟ್ ಫೋನಲ್ಲಿ ಬರೀ ಹಾಯ್ ಬಾಯ್ ಟಾಟಾ ಅಂದಾಗಲ್ಲ.
ಹಾಂ
I want to see the shining face of the learners who come to me and I permit them to see my shining face.
ಹಾಂ ಹಾಂ So direct ಹ್ಞೂ.
So direct contact brings you the confidence in the learner's mind.
So ನೀವೇನು ಫೋನ್ ಮಾಡಿಕೊಂಡು ಟೈಮಿಂಗ್ಸ್ ಕೇಳಿಕೊಂಡು ಡೈರೆಕ್ಟಾಗಿ ಬಂದು ನೀವು ಇಲ್ಲಿ ತಿಳ್ಕೊಂಡ್ರೆ ಮಾತ್ರ ನಿಮಗೆ ಅದ್ರ ಬಗ್ಗೆ ಕೂಲಂಕಷವಾಗಿ ಏನಿದೆ.
ಅದಕ್ಕೋಸ್ಕರ ಎಲ್ಲನೂ ಬರಬೇಕು. ಖಂಡಿತ ಖಂಡಿತ ಅವರಿಗೆಲ್ಲ ಡೌಟ್ಗಳು ಕ್ಲಿಯರ್ ಆಗುತ್ತೆ.
ಹೌದು ಸರ್. ಈಗ ಕೆಲವರು ಇರ್ತಾರೆ ಸ್ಟೂಡೆಂಟ್ಗಳು, ಅವ್ರಿಗೆ ಆದ ಒಂದು ಸಮಸ್ಯೆಗಳು ಇರ್ತವೆ, ಮನೆ ಕಡೆ ಫ್ಯಾಮಿಲಿ ಪ್ರಾಬ್ಲಮ್ ಇರುತ್ತೆ.
ಲಕ್ಷ ಹ್ಞೂ ಇರ್ತದೆ ಇರುತ್ತೆ.
ಸೊ ಈಗ ನೀವೇನು ಫೀಸ್ ಹೇಳ್ತಿದ್ದೀರಾ, ಒಂದೇ ಸೈಮ್ ಪೇ ಮಾಡಿಬಿಡ್ಬೇಕಾ?
ಹ್ಞೂ Money is not important to my life.
ಹಾಂ ಹಾಂ
ನಾನು I am not chasing the money, the money should chase me.
ಹಾಂ ಓಕೆ.
ಅವಕಾಶ ಇದೆ, ಇನ್ಸ್ಟಾಲ್ಮೆಂಟ್ ಕೊಡ್ತೀರಿ.
ಹೌದಾ? ಕೊಡುತ್ತೀರಾ?
ಬಟ್ ಅಮೌಂಟ್ ಏನು ಜಾಸ್ತಿ ಇಲ್ಲ ಅಲ್ಲ, ಸಿಕ್ಸ್ ತೌಸಂಡ್ ರುಪಿ.
ಹಾಂ
ಈಗ ಫಿಫ್ಟಿ ತೌಸಂಡ್ ರುಪೀಸ್ ಒಂದು ಫೋನನ್ನು ಬರೀ ನಾವು ಹತ್ತು ಸಾವಿರಕ್ಕೆ ಕೊಡ್ತಾ ಇದ್ದೀವಿ ಅಂತಂದರೆ ಏನು ಮಾಡ್ತಾರೆ ಜನಗಳು
ಹಾಂ ಹೌದು. ಸೊ ಅದೇ ನೀವು ಹೇಳ್ತಾ ಇರೋದು ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ, ಇದು ಕರೆಕ್ಟಾಗಿದೆಯೋ ಇಲ್ವೋ ಅಂತ ಯೋಚನೆ ಮಾಡ್ತಾರೆ.
ಅಲ್ವಾ?
ಬಟ್
ಕರೆಕ್ಟಾಗಿ ಯೋಚನೆ ಮಾಡೋದಕ್ಕಿಂತ ಏನಾದರೂ ಮಾಡಿ ತಗೊಳ್ಳೇಬೇಕು ಅಂತ ಮಾಡಿಬಿಡ್ತಾರೆ.
ಹಾಂ
ಟೆನ್ ತೌಸಂಡ್ ರುಪೀಸ್ ಏ ಬಿಡು, ಐವತ್ತು ಸಾವಿರ ರೂಪಾಯಿ ಸಿಕ್ಬಿಡುತ್ತೆ ಅವರಿಗೆ.
ಹಾಂ
ಆ ಒಂದು ದಿನ ಮಾಡಿದ್ರೆ six thousand rupees it's not a big amount.
ಹಾಂ Okay. ಆಮೇಲೆ ಸರ್ ಇನ್ನೊಂದು, ನಿಮಗೆ ದುಡ್ಡಿನ ಇಂಪಾರ್ಟೆಂಟ್ ಅಲ್ಲ, ನಿಮ್ಮ ಹತ್ರ ಕಲಿಯೋ ವಿದ್ಯೆ ಇದೆಯಲ್ಲ.
ಎಂಥವ್ರಿಗೂ ಹಾಂ, ಅದು ಮುಖ್ಯ.
ಆಮೇಲೆ ಸರ್ ನಾನು ಹೇಳ್ತಾ ಇದ್ದಲ್ಲ, ಇನ್ನೊಂದು ಸಲ ರಿಪೀಟ್ ಮಾಡಿ ಹೇಳ್ತೀನಿ, ನಂದು ಡಿಪ್ಲೊಮಾದಲ್ಲಿ ಇಂಗ್ಲೀಷ್ ಪಾಸ್ ಆಯಿತು ಅಂದರೆ ಅದು ನಿಮ್ಮಿಂದ ಕಾರಣ.
ಹ್ಞೂ ಹ್ಞೂ ಹ್ಞೂ
ಸೊ ನಮಗೆ ಆಗ ಎಷ್ಟಿತ್ತು, ಎರಡು ಸಾವಿರದ ಮುನ್ನೂರು ರೂಪಾಯಿನ ಇತ್ತು ಫೀಸು.
ಹ್ಞೂ
ಸೊ ನಾನು ಅದನ್ನು ರಿಪೀಟ್ ಮಾಡಿದ್ದೀನಿ. ಏನಕ್ಕೆ ಅಂದರೆ ಈಗಿನ ಟೈಮ್ಗೆ ಏನಾದ ಬೆಲೆ ಬಾಳುತ್ತೋ ಹತ್ತು ಹತ್ತು ವರ್ಷದ ಹಿಂದೆ.
ಆವಾಗ ನಾನು ಆವಾಗ ನಾನು ಮೂವತ್ತೈದು ರೂಪಾಯಿ ಪೆಟ್ರೋಲ್ ಹಾಕಿಸ್ತಾ ಇದ್ದೆ.
ಹಾಂ, ಇವತ್ತಿನ ಬೆಲೆ ಹೌದು.
ಇವತ್ತಿನ ಬೆಲೆ ನೂರ ಐದು ರೂಪಾಯಿ. ಅವತ್ತಿನ ಬೆಲೆ ಬೇಳೆ ತರಬೇಕಾದ್ರೆ ನಾನು ಮೂವತ್ತ್ನಾಲ್ಕು ಮೂವತ್ತೈದು ವಿತಿನ್ ಫಾರ್ಟಿ ರುಪೀಸ್ನಾಗ ತರ್ತಾ ಇದ್ದೆ.
ಹಾಂ ಹ್ಞೂ ಹಾಂ Okay
ಇವತ್ತು ನೂರ ಎಂಬತ್ತು ರೂಪಾಯಿ. ಸೊ ಹಿಂಗಿದೆ. So sixty six thousand rupees is not a big amount.
Okay okay sir, ಏನೋ ಈ ಥರ ತೀರಾ ಬಡವರು ರೈತರ ಮಕ್ಕಳು ಬಂದಾಗ ಅವ್ರು ಒಂದು ಎರಡು ಪಾರ್ಟ್ ಟೈಮ್ ಕೊಟ್ಟು ಸೊ ನಿಮ್ಮ ಕಡೆಯಿಂದ ಅವ್ರಿಗೆ ಎಫೆಕ್ಟ್ ಜಾಸ್ತಿ ಹಾಕಿ.
ಹ್ಞೂ ಹಾಂ, ಅದಿದೆ, ಪರವಾಗಿಲ್ಲ.
ಸರ್ ಈಗ ಏನಾಗಿದೆ ಅಂದರೆ ರೂರಲ್ ಕಡೆ ಅವರು ಅಪ್ಪ ಅಮ್ಮ ಓದಿರಲ್ಲ ಕೆಲವರು.
ದುಡ್ಡು
ಸೊ ಅವ್ರದ್ದೇ ಆದ ಕೆಲವು ಸಮಸ್ಯೆಗಳಿಂದ ಅವ್ರನ್ನ ಒಳ್ಳೆ ಸ್ಕೂಲ್ಗೆ ಹಾಕಿಕರಾಗ ಹಾಕೋಕ್ಕಾಗಲ್ಲ. ಅವಾಗೇನಾಗ್ಬಿಡುತ್ತೆ, ಇಲ್ಲೆಲ್ಲೋ ಕಾಲೇಜಿಗೆ ಬರ್ತಾರೆ, ಇಂಗ್ಲೀಷ್ ಬರಲ್ಲ ಅವ್ರಿಗೆ. ಸೊ ಎಷ್ಟೋ ಜನ ಫೇಲ್ ಆಗ್ತಾರೆ. ಅಂಥವ್ರಿಗೆ ನಿಮ್ಮ ಕ್ಲಾಸಲ್ಲಿ ಹೇಳ್ಕೊಡಿ, ನಿಮ್ಮಿಂದ ಸ್ವಲ್ಪ ಅವರು ಮುಂದುವರಿಲಿ.
ಖಂಡಿತ ಬರಲ್ಲ.
ಹಾಂ
ಬಂದರೆ ಅವ್ರಿಗೆ ನಾನು ಈಗ ಇಲ್ಲಿ ಬಂದರೆ ಅವ್ರು ಬೇರೆಯವರಲ್ಲ, ಅವ್ರು ನಮ್ಮ ಮನೆ ಸದಸ್ಯರವರು.
ಹಾಂ ಹೌದು. ಹಾಂ
ಅವರನ್ನು ನಾವು ಚೆನ್ನಾಗಿ ಬೆಳೆದ್ರೆ ನನಗೆ ಅವರಿಂದ ಅನುಕೂಲ ಇದೆ.
ಓಕೆ.
ಸೊ ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಒಬ್ಬ ವಿದ್ಯಾರ್ಥಿ ಸಮುದ್ರದ ಮುತ್ತುಗಳಂತೆ ಇರ್ತದೆ.
ಹಾಂ ಹೌದು.
ಆ ಮುತ್ತುಗಳನ್ನು ನಾನು ಕಾಪಾಡ್ಕೊಂಡು ಹೋಗ್ಬೇಕು. ನಾನು ಅವ್ರಿಗೆ ಚೆನ್ನಾಗಿ ಪ್ರೇರೇಪಣೆ ಕೊಟ್ಟಾಗ ಅವ್ರು ಬೆಳೀತಾರೆ.
ಹೌದು.
ಬೆಳೆದು ಏನು ಮಾಡ್ತಾರೆ, ಹತ್ತಾರು ಹುಡುಗರು ಅವರೇ ಕರ್ಕೊಂಡು ಬಿಡ್ತಾರೆ.
ಹಾಂ ಓಕೆ.
ಅದು ಇಂಪಾರ್ಟೆಂಟ್ ನನಗೆ.
ಸೊ ವಿಡಿಯೋ ತುಂಬ ಲಾಂಗ್ ಆಯಿತು, ಅದಕ್ಕೋಸ್ಕರ ಕಟ್ ಮಾಡಿದ್ದೀನಿ. ಸೊ ನನಗಂತೂ ಪರಿಪೂರ್ಣವಾಗಿ ಕಲಿಸಿದ್ದಾರೆ. ಸೊ ನೀವು ಕೂಡ ಅವ್ರನ್ನ ಪರಿಪೂರ್ಣವಾಗಿ ಏನೇನು ಬೇಕೋ ತಿಳ್ಕೊಂಡು ಸೊ ಜಾಯ್ನ್ ಆಗಿ ಜಾಯ್ನ್ ಆಗಿ. ಸೊ ಇಷ್ಟು ಹೇಳ್ತಾ ಮುಗಿಸ್ತಾ ಇದ್ದೀನಿ. Thank you for watching.